Please.
ದುಡ್ಡು ಬಂದಿದ್ದನ್ನ ಇಲ್ಲ ಅಂತ ಬರೀತಿರಲ್ಲ, ಏನ್ ಜ್ಞಾನ ಇರ್ಲಿಲ್ವಾ? Account payee cheque.
Swami.
Account payee cheque, I have a receipt and you want to deny.
Advance amount ಕೊಟ್ಟಿದ್ದಾರೆ, ರಿವೈಸ್ಡ್ ಅಡ್ವಾನ್ಸ್ ಅಮೌಂಟ್ ಕೊಟ್ಟಿದ್ದಾರೆ, ಅದನ್ನ ಅವ್ರು ಪ್ರೂವ್ ಮಾಡ್ಬೇಕು.
ಯಾರು ಒಪ್ಪೋದಕ್ಕೆ ತಯಾರಾಗಿಲ್ಲ. 800 ರೂಪಾಯಿಗೆ ಯಾರು ಅಷ್ಟೆಲ್ಲ ಕೊಡೋದಿಲ್ಲ.
Plaintiff
ನೀವ್ ಹೇಳ್ಬೇಕಾಗಿತ್ತು ಇದನ್ ಬರ್ದಾಗ, ಬಂದಿದ್ದುಂಟು 60,000 ರೂಪಾಯಿ, 60,000 ರೂಪಾಯಿ ಸೇಲ್ ಕನ್ಸಿಡರೇಷನ್ ಅಲ್ಲ, ನನ್ನ ಅಕೌಂಟ್ ಅಲ್ಲಿ ರಿಫ್ಲೆಕ್ಟ್ ಆಯ್ತು. ನಾವು ಇಂಥ ದಿನದಿಂದ ಹೊರಗಡೆ ಬಂದ್ಮೇಲಿಂದ ನಾವು ತಿರ್ಗಾ ಪುನಃ ಹೆಚ್ಚಿನ ಅಡ್ವಾನ್ಸ್ ಕೇಳಿದ್ವಿ, ಅದಕ್ಕೆ ಅವ್ರು ಕೊಟ್ರು ಅಂತ ಹೇಳಿದ್ರೆ ಒಪ್ಕೋತಾ ಇದ್ದೆ. What you stated, 40,000 ರೂಪಾಯಿ ಬಂದಿದ್ದು ಸುಳ್ಳು, 60,000 ರೂಪಾಯಿ ಬಂದಿದ್ದು ಸುಳ್ಳು ಅಂತ ಹೇಳ್ತೀರಿ. ಬಂದಿದ್ದಕ್ಕೆ ಅಕೌಂಟ್ ಪೇಯಿ ಚೆಕ್ ಅದು.
ಅಲ್ಲ, it has to be proved by
ಅದೆಲ್ಲ ಹೇಳಕ್ ಸುಲಭ, ಹೇಳೋದ್ ಸುಲಭ, ಅವೆಲ್ಲನೂ ಜೀರ್ಣಿಸ್ಕೊಳ್ಳೋದ್ ಕಷ್ಟ.
plaintiff prove ಮಾಡ್ಬೇಕು.
ನೋ ಮಿಸ್ಟರ್ ಮುರಳೀಧರ್, ನಿಮಗ್ ದುಡ್ಡು ಕೊಟ್ಟಿದ್ದೀನಿ, ಅದಕ್ಕೆ ಹೇಳಿ ಉತ್ತರ. ಆಮೇಲಿಂದ ಪ್ಲೇಂಟಿಫ್ ಪ್ರೂವ್ ಮಾಡೋದನ್ನ ಕೇಳ್ತೀನಿ. ಇನ್ನೇನ್ ಮಾಡ್ತಾನೆ? ಡಾಕ್ಯುಮೆಂಟ್ ಬರ್ಸ್ಕೊಂಡಿದ್ದಾನೆ, ರಸೀಟಿ ಇದೆ, ಹೋಗುತ್ತೆ, ಏನು ಬರ್ದಲ್ನೇ ಹೋಗುತ್ತೆ.
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅವರು ಸಿಗ್ನೇಚರ್ ಮಾಡ್ತಿರೋದು ಯಾವ ಡಾಕ್ಯುಮೆಂಟ್ ಅಂತ ಅವ್ರಿಗೆ ಗೊತ್ತಾಗಿಲ್ಲ.
ಅದೆಲ್ಲ ಗೊತ್ತಾಗಿಲ್ಲ ಅಂದ್ರೆ thank their star.
Please, my lord, my humble submission, my lord.
ಆಯ್ತು, ಅಮಾಯಕರಾದ್ರೂ ಕಾನೂನು ಒಂದೇನೆ sir.
Yes, please, my lord. Para number.
ನಾವು ಓದ್ಬಿಟ್ಟಿರ್ತೀವಿ, ಅದೇ ಪ್ರಾಬ್ಲಮ್.
ಇಲ್ಲ.
ಓದ್ಕೊಂಡ್ ಬರ್ಬಾರ್ದು ಇಲ್ಲಿ. ನೀವ್ ಹೇಳಿದ್ದೆಲ್ಲ ಕೇಳ್ಕೊಂಡು ಹ್ಞೂ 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 ಅಂತ ಓಲೆ ಬಸವಂತರ ತಲೆಲ್ಲಾಡಿಸ್ಬೇಕು.
ಇಲ್ಲ. ಇಲ್ಲ ಇಲ್ಲ, ಆತರ ಏನಿಲ್ಲ.
ಆಯ್ತು ಮುರಳೀಧರ್, you know it. You are a seasoned campaigner before this court. ಇದೇ ನೀವು ಹೊಸದಾಗಿ ನಮ್ಮ ಮುಂದೆ ಮೊದಲನೇ ಸತಿ ಅಪಿಯರ್ ಆಗ್ತಿದ್ದೀರಾ? ಇಲ್ಲ, ಬೇಕಾದಷ್ಟು ಮ್ಯಾಟರ್ ಅಪಿಯರ್ ಆಗಿದ್ದೀರಿ.
ಏನಾಗ ಕರೆಕ್ಟ್,
ಕೇಸ್ ಚೆನ್ನಾಗಿದ್ದಿದ್ ಕಡೆ ಅನುಕೂಲ ಆಗಿದೆ, ಕೇಸ್ ಚೆನ್ನಾಗಿಲ್ಲ ಅಂತಂದ್ರೆ ಅನನುಕೂಲ ಆಗಿದೆ, ಅಷ್ಟೇ ಪಾಯಿಂಟು.
ಚೆನ್ನಾಗಿದೆ.
7ನೇ ಪ್ಯಾರಾಗ್ರಾಫ್ ಅಲ್ಲಿ ಅವ್ರು ಬರ್ದಿರ್ತಕ್ಕಂಥದ್ದು ಏನು, ನೀವು ಬರ್ದಿರ್ತಕ್ಕಂಥದ್ದು ಏನು ಅಂತ ನೋಡಿ. rent advance ಅಂತ ಹೇಳ್ತೀರಿ.
The further averments made in para number 10 of the plaint to the effect that the defendant has totally received a sum of rupees 2,40,000 towards rent advance is specifically denied.
rent advance ಅಂತ ಎಲ್ಲೂ ಹೇಳೇ ಇಲ್ವಲ್ಲ ಅವರು, ನಿಮ್ ಬಾಯಲ್ಲಿ ಬರ್ತಾ ಇದೆಯಲ್ಲ ರೆಂಟ್ ಅಡ್ವಾನ್ಸ್ ಅಂತ, ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದೀರಲ್ಲ.
ಇಲ್ಲ, as
ಪ್ಯಾರಾ 10 ಅಲ್ಲಿ ರೆಂಟ್ ಅಡ್ವಾನ್ಸ್ ಅಂತ ಎಲ್ಲ ಹೇಳಿದಾರೆ ಅವರು.
ಅಲ್ಲಲ್ಲ, ಅವ್ರು ಏನೋ ಬರ್ದಿದ್ದಾರೆ ಅಷ್ಟೇನೆ, ಬಟ್ ಅಗ್ರಿಮೆಂಟ್ ಅಡ್ವಾನ್ಸ್ ಅಂತ ಅವ್ರು ಹೇಳೋದು
ಏನೋ ಬರ್ದಿರೋದಲ್ಲ, ಲಾಯರ್ ಬರ್ದಿರೋದದು, ಪಾರ್ಟಿಗೇನು ಗೊತ್ತಾಗೋದಲ್ಲ, ಲಾಯರ್ ಬರ್ದಿರೋದದು, Lawyer as ಬರ್ದಿರೋದು ಅದನ್ನ ಗೊತ್ತಾಯ್ತಲ್ಲ, ಏನೋ ಬರೆಯೋದಲ್ಲ ಅಲ್ಲಿ.
as false. It is submitted that when he had not at all executed any agreement of sale, much less the one,
ಆಮೇಲಿಂದ ವೆರಿಫಿಕೇಶನ್ ಇದೆ, ಏನೋ ಬರ್ದಿದ್ದಾರೆ ಅನ್ನಕ್ಕೆ.
the questions of
Defendant above named hereby declare that what is stated in para 1 to 16 are true and best of my knowledge, information and belief.
Yes, please.
So they cannot go back on that.
Correct.
You understand that? So rent advance ಎಲ್ಲಿಂದ ಬರುತ್ತೆ? ಅವ್ರು ಹೇಳೇ ಇಲ್ದೇ ಇರೋದನ್ನ ಇವ್ರು ಯಾಕೆ ಬರೆದ್ರು?
ಅಲ್ಲ, correct.
ಅವ್ರು ಹೇಳೇ ಇಲ್ಲ ಅಲ್ಲಿ, ಇವ್ರು ಬರೆದ್ರು. ಯಾಕೆ ಬರೆದ್ರು?
But whatsoever, my lord, it is the
No, whatsoever ಅಲ್ಲ. Pleadings are the one which will be the basis for the parties to understand, go to the court.
duty of the plaintiff to prove the entire suit.
No, duty of the plaintiff will come to it later. I am not saying for a moment that whatever the plaintiff has stated is correct ಅಂತ.
Please.
ಅದನ್ನ ನೋಡೋಣ.
Please, please.
ಇಬ್ರಲ್ಲಿ ಯಾರು ಜಾಸ್ತಿ ಕಳ್ಳರು ಅಂತ ಹುಡುಕ್ಬೇಕೀಗ.
<laughs> ಸಿಗ್ನೇಚರ್ ನಾನು ಒಪ್ಕೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ಅವ್ರು ಅಷ್ಟೊಂದೆಲ್ಲ ಇದು ಮಾಡೋದು ತಪ್ಪು ಸ್ವಾಮಿ.
ನಾನೊಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗೆ ನೇರವಾಗಿ.
Because execution.
ನಾನೊಂದ್ ಪ್ರಶ್ನೆ ಕೇಳ್ತೀನಿ ನೇರವಾಗಿ.
Please, please, madam.
ಗೊತ್ತಾಯ್ತಲ್ಲ Plaint ಈ ತರ ಹಾಕಿದಾನೆ ಅನ್ನೋ ಪ್ಲೈಂಟಿಫ್ ಈ ತರ ಗೊತ್ತಾಯ್ತಲ್ಲ ನಿಮಗ್? ಗೊತ್ತಾಯ್ತಲ್ಲ ನನ್ ಮೋಸ ಆಗಿದೆ ಅಂತ, ನನ್ ಸಿಗ್ನೇಚರ್ ತಗೊಂಡು ದುರುಪಯೋಗ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾಯ್ತಲ್ಲ? ಇದನ್ ಗೊತ್ತಾದಾಗ ರಿಟನ್ ಸ್ಟೇಟ್ಮೆಂಟ್ ತಾವ್ ಹಾಕಿದ್ರಲ್ಲ 2004ರಲ್ಲಿ, ಏನ್ ಮಾಡಿದ್ರಿ ಅವನ ಮೇಲೆ ಕ್ರಿಮಿನಲ್ ಕೇಸು, ನೀನ್ ಮೋಸ ಮಾಡಿದ್ಯಾ ಅಂತ?
Please. ಅಲ್ಲ, ಇದೇ ಡಿಪೆಂಡ್ ಮಾಡ್ಕೊಂಡಿದ್ದಾರೆ ಇಲ್ಲಿ.
ಅಲ್ಲ, ಸುಮ್ನೆ ಯಾರು ಇರ್ತಾರೆ ಮಿಸ್ಟರ್ ಮುರಳೀಧರ್?
Because this is wrong ಅಷ್ಟೇ. ಅಲ್ಲ,
ನನಗೆ ಮೋಸ ಆಗಿದೆ, ನನ್ನ ಹೆಸರಿನಲ್ಲಿ ಸಿಗ್ನೇಚರ್ ತಗೊಂಡು ರೆಂಟ್ ಅಗ್ರಿಮೆಂಟ್ ಅಂತ ಮಾಡ್ಕೊಳ್ಳೋದ್ರ ಬದಲು ಅವರು ಅಗ್ರಿಮೆಂಟ್ ಸೆಲ್ ಅಂತ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಲಾಯರ್ ಹತ್ರ ಹೋಗಿ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ಲಾಯರ್ ಅದನ್ನ ತೆಗೆದುಕೊಂಡಿದ್ದಾರೆ. ರಾಜಾರೆಡ್ಡಿ ಅವ್ರು ರಿಟನ್ ಸ್ಟೇಟ್ಮೆಂಟ್ ಹಾಕಿದ್ದಾರೆ. ರಾಜಾರೆಡ್ಡಿ ಅವ್ರ ಹತ್ರ ಹೋದಾಗ ಈ ತರ ಮೋಸ ಆಗಿದೆ, ಆ ಪ್ಲೇಂಟಿಫ್ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿ, ನಮ್ಮ ಪೇಪರ್ನ ತೆಗೆದುಕೊಂಡು ದುರುಪಯೋಗ ಮಾಡ್ಕೊಂಡಿದ್ದಾರೆ, ರೆಂಟ್ ಅಗ್ರಿಮೆಂಟ್ ಅಂತ ನಮ್ಮ ಹತ್ರ ಹೇಳಿ ಸೈನ್ ತಕೊಂಡ್ಬಿಟ್ಟು ಅದನ್ನ ತೆಗೆದುಕೊಂಡೋಗಿ ಸೇಲ್ ಅಗ್ರಿಮೆಂಟ್ ಅಂತ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಅವನ್ನ ಅರೆಸ್ಟ್ ಮಾಡಿ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಏನ್ ಮಾಡಿದಿರಿ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, but that document has not been produced before the trial court.
Complaint ಕೊಟ್ಟಿದ್ರೆ ಡಾಕ್ಯುಮೆಂಟ್ ಕೊಡಕ್ಕೆ ಏನ್ ತೊಂದ್ರೆ sir?
ಹೌದೌದು.
Where is your bank account which doesn't reflect this entry?
I will produce, my lord. I will produce.
What now produce?
No, no.
You have not produced a single paper before the trial court. That is the advance receipt.
Course.
Exhibit P3 says that you have received 60,000 rupees and that by check
Of course, my lord. But the very issue number,
for the 800 rupees rent if somebody receives the 60,000 check from the other side, is it? Anything else?
my lord, very, very,
Anything else? If you want something more money, even today the court can direct the plaintiff to do it. Otherwise, no question of showing any other thing.
no, very, very first issue.
60,000 ರೂಪಾಯಿ ಬಂದ ಮೇಲೆ, ಬ್ಯಾಂಕಲ್ಲಿ ಬಂದ ಮೇಲೆ ಇಟ್ಬಿಟ್ಟು ಇಟ್ಕೊಂಡ್ಬಿಟ್ಟು ಸುಳ್ಳು ಅಂತ ಬರೀತೀರಿ.
ಅಲ್ಲ,
ಇಲ್ಲ ಅಂದ್ರೆ ಏನೂ ಕೊಡ್ಸೋದಿಲ್ಲ.
the very first issue is failed.
No sir, ಅವೆಲ್ಲ ಅದೆಲ್ಲ ಹೇಳಕ್ ಹೋಗ್ಬೇಡಿ.
That is not true at all. ಅಲ್ಲ, technically speaking,
60,000 ರೂಪಾಯಿ ತಗೊಂಡಿದ್ದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ.
my lord, technically speaking,
60,000 ರೂಪಾಯಿ ಕೊಟ್ಟು ಟೆಕ್ನಿಕಲಿ ಎಲ್ಲ ಬರೆಯಕ್ ಬರುತ್ತೆ ಕೋರ್ಟ್ಗೆ. ಟೆಕ್ನಿಕಲ್ ಎಲ್ಲ ಬೇಕಾದಷ್ಟು ಬರೆದಿದ್ದಾರೆ ಈ ಕೋರ್ಟ್ನವರು.
ಅಲ್ಲ, ನನ್ನ
60,000 ರೂಪಾಯಿ ಚೆಕ್, ಅಕೌಂಟ್ ಪೇ ಚೆಕ್ ಬಂದ್ಮೇಲೆ ನನಗ್ ಬಂದಿಲ್ಲ ಅಂತ ಬರೀತೀರಿ. On oath you swear to a false affidavit. Fine, argue.
yes, please, my lord, please, please.
Fine, argue. Your client is such a falsehood that on oath they make a statement on received by the account pay check.
Yes, I have pleaded, my lord.
Read your written statement.
Please, please, my lord. I have pleaded.
Read your written statement. ಬೇಕಾದ್ರೆ ಇನ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ಸು ಅಂತ ಕೇಳಿದ್ರೆ ಕೊಡಿಸ್ತೀನಿ ಅಷ್ಟೇ ವಿನಃ ಬೇರೆ ಇನ್ನೇನು ಉಳ್ಕೊಳ್ಳೋದಿಲ್ಲ.
I have pleaded. ಇಲ್ಲ, ಇಲ್ಲ, ನಾನು ಸೇಲ್ ಮಾಡಿಲ್ಲ ಸ್ವಾಮಿ, ಅದರಿಂದ ನಾನು ಹೇಳ್ತಾ ಇರೋದು ಅಷ್ಟೇನೆ.
ಅಲ್ಲ, ಅವೆಲ್ಲ ಹೇಳಕ್ ಚೆನ್ನಾಗಿರುತ್ತೆ, ಎಲ್ಲಾರು ಹಂಗೆ ಹೇಳೋದು.
ಇಲ್ಲ, Para number 2, my lord.
ಓದಿ written statement.
The defendant submits that he had never entered into any agreement of sale, much less the one dated 22/11/1996, agreeing to sell his property in favor of the plaintiff. Hence, contrary contentions averred in the plaint are all denied as false. It is submitted that the main contention, as could be seen from the plaint at para number 3, that the plaintiffs have contended is that this defendant entered into an agreement of sale dated 22/11/96, agreeing to sell his property measuring 12 by 10 feet for a sum of rupees 3,62,000, and under the said agreement sale, this defendant has received a sum of rupees 1,40,000, and the said contention are specifically denied as false by this defendant. It is no doubt true that they are inducted into the premises measuring 22 feet by 10 feet as tenant and continuing as tenants even now. Hence, the contrary contentions raised in para number 3 of the plaint are all denied as false.
That is why, That is why pause there. Where is the rental agreement? Where is the rent receipt? Where is it that anything to show that they were tenants at any given point of time?
Those receipts got signed by the plaintiff has been looked up as
No, please, you please show what is the rental being paid and any amount, any single month they have paid 800 rupees as a rent.
But their contention is there, their client
Their contention, forget, you are the one who are saying that you are the, they are the tenants.
ಅಲ್ಲ, correct, but they agree that, they admit that they are the tenants.
They don't agree that.
Yes, please, my lord, that is there.
Read it.
ಇದೆ, ಇದೆ.
Read it where they have stated that they are tenants.
Yes. Para number 3, page number 2 of my paper book, my lord.
Which is that? Is it a cross examination?
ಅಲ್ಲ ಅಲ್ಲ, plaint, ನನ್ನ plaint, ಅಲ್ಲ ಅವ್ರ plaint, sorry, plaintiff's plaint.
ಓದಿ, plaint ಓದಿ.
Para number 3, page number 2.
Hmm.
The plaintiff respectfully submits that they are a tenant under the defendant in respect of shop premises bearing corporation number 42, East End, situated at Papannagalli, Kavadi Revanna Shetty Pet, Bangalore City Corporation number 36, during the subsistence of the lease.